ಒಂದ್ ಹಳ್ಳಿಯಲ್ಲಿ ರಾಮಪ್ಪನ ಮನೆಯಿತ್ತು. ಅವನಿಗೆ ಗಂಗಮ್ಮ ಎಂಬ ಹೆಂಡತಿ. ಗಂಗಮ್ಮ ತುಂಬಾ ಸೋಮಾರಿ. ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು ಏನೂ ಅವಳಿಗೆ ಇಷ್ಟ ಇರ್ಲಿಲ್ಲ. ಸೊಸೆ ಬಂದ್ರೆ ಎಲ್ಲ ಕೆಲ್ಸ ಅವಳೇ ಮಾಡ್ಲಿ ಅನ್ನೋದೇ ಗಂಗಮ್ಮನ ಯೋಚನೆ. ಕೆಲ ದಿನಗಳ ನಂತರ ರಾಮಪ್ಪನ ಮಗನಿಗೆ ಮದುವೆ ಆಯಿತು. ಮನೆಗೆ ಸೀತಾ ಎಂಬ ಚತುರ, ಶಾಂತ ಸ್ವಭಾವದ ಸೊಸೆ ಬಂದಳು. ಮೊದಲ ದಿನದಿಂದಲೇ ಅತ್ತೆ ಹೇಳಿದ ಕೆಲಸ ಎಲ್ಲವನ್ನೂ ಸೀತಾ ನಗುಮುಖದಿಂದ ಮಾಡ್ತಾಯಿದ್ಲು. ಆದ್ರೆ ಸೀತಾ ಮೂರ್ಖಳಲ್ಲ. ಅವಳು ಅತ್ತೆಯ ಸೋಮಾರಿತನವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಲು. ಒಂದು ದಿನ ಸೀತಾ ಅತ್ತೆಗೆ ಹೇಳಿದ್ಲು, ಅತ್ತೆ, ನೀವು ದೇವರ ಪೂಜೆ ಮಾಡ್ತಿರೋದು ನನ್ಗೆ ತುಂಬಾ ಇಷ್ಟ. ನಿಮ್ಮ ಕೈಯಿಂದ ಕೆಲಸ ಮಾಡಿದ್ರೆ ಮನೆಗೆ ಪುಣ್ಯ ಹೆಚ್ಚಾಗುತ್ತೆ ಅಂತ ಜ್ಯೋತಿಷ್ಯರು ಹೇಳಿದ್ದಾರೆ. ಇದನ್ನು ಕೇಳಿ ಗಂಗಮ್ಮಗೆ ಖುಷಿಯಾಯ್ತು. ಹೌದಾ, ಅಂದ್ರೆ ನಾನು ಕೆಲಸ ಮಾಡ್ಲೇಬೇಕಾ ಅಂದ್ಲು. ಹೌದು ಅತ್ತೆ ಅಂದ್ಲು ಸೀತಾ. ನೀವು ಅಡುಗೆ ಮಾಡಿದ ದಿನ ಮನೆಗೆ ಐಶ್ವರ್ಯ ಬರುತ್ತೆ, ನೀರು ತುಂಬಿದ್ರೆ ಆರೋಗ್ಯ ಬರುತ್ತೆ. ಈ ಮಾತು ಕೇಳಿ ಗಂಗಮ್ಮ ನಿಧಾನವಾಗಿ ಕೆಲಸಕ್ಕೆ ಕೈ ಹಾಕಲು ಶುರು ಮಾಡಿದ್ಲು. ಮೊದಲಿಗೆ ಅಡುಗೆ, ನಂತರ ಮನೆ ಸ್ವಚ್ಛತೆ, ನಂತರ ಪೂಜೆ, ಎಲ್ಲ ಕೆಲಸಗಳನ್ನು ಕೂಡ. ಕೆಲ ದಿನಗಳಲ್ಲಿ ಗಂಗಮ್ಮಗೆ ಕೆಲಸ ಮಾಡುವ ಅಭ್ಯಾಸವೇ ಆಗಿಬಿಟ್ಟಿತು. ಮನೆ ಸ್ವಚ್ಛವಾಗಿತ್ತು, ಎಲ್ಲರೂ ಸಂತೋಷವಾಗಿದ್ರು. ಒಂದು ದಿನ ಗಂಗಮ್ಮ ಸೀತಾಗೆ ಹೇಳಿದ್ಲು, ಸೊಸೆ, ನೀನು ಮನೆಗೆ ಬಂದ ಮೇಲೆ ನನಗೂ ಬದಲಾವಣೆ ಆಯಿತು. ಈಗ ಕೆಲಸ ಮಾಡಿದ್ರೆ ಮನಸ್ಸು ಹಗುರವಾಗುತ್ತೆ. ಸೀತಾ ನಗುತ್ತಾ ಉತ್ತರಿಸಿದಳು, ಅತ್ತೆ, ಒಟ್ಟಿಗೆ ಕೆಲಸ ಮಾಡಿದ್ರೆ ಮನೆ ಸ್ವರ್ಗವಾಗತ್ತೆ. ನೀತಿ: ಚತುರತೆ ಮತ್ತು ಮೃದು ಮಾತಿನಿಂದ ದೊಡ್ಡ ಸಮಸ್ಯೆಯನ್ನು ಸುಲಭವಾಗಿ ಪರಿಹರಿಸಬಹುದು.